ಇದು ನಮ್ಮ ತೋಡು. ಇದು 4 ದಿನದ ಮೊದಲು ತೆಗೆದ ವಿಡಿಯೋ. ಆಗ ನೀರು ಕ್ಲೀನ್ ಆಗಿತ್ತು, ಈಗ ಕೆಸರು ನೀರು ಬರ್ತಾ ಇದೆ. ತೋಡಲ್ಲಿ ಫುಲ್ ಆಗಿದೆ. ಅಲ್ಲಿ ಹತ್ರ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ ಈಗ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? ಅನ್ನೀಸ್ ಫ್ಯಾಮಿಲಿಗೆ ಸ್ವಾಗತ. ಈ ವರ್ಷ ಮೇ ತಿಂಗಳಲ್ಲೇ ಮಳೆ ಸ್ಟಾರ್ಟ್ ಆಗಿದೆ. ಹಗಲು ರಾತ್ರಿ ಮಳೆ ಬರ್ತಾ ಇದೆ ಎಲ್ಲ ಕಡೆ. ಈಗ ನೀರು ತುಂಬಿ ಹೋಗಿದೆ ತೋಡಿನಲ್ಲಿ ಎಲ್ಲ. ಬೇಗನೆ ಮಳೆ ಬಂದರಿಂದ ಎಲ್ಲ ಕಡೆ ತೋಡಲ್ಲಿ ಬಾವಿಲೆಲ್ಲ ಫುಲ್ ಆಗಿದೆ ನೀರು. ಈ ವರ್ಷ ಪ್ರತಿ ತಿಂಗಳಲ್ಲಿ ಸಾಧಾರಣ ಮಳೆ ಬರ್ತಾ ಇತ್ತು, ನೀರಿಗೇನು ಕೊರತೆ ಆಗಲಿಲ್ಲ ಈ ವರ್ಷ. ಇದು ನಮ್ಮೂರಿನ ಹೊಳೆ. ತುಂಬ ವರ್ಷ ಆಯಿತು ನೀರು ಹೊರಗೆ ಮಗುಚದೆ. ಈ ಸಲ ಬಳ್ಳ ಬಂದಿದೆ. ಈ ಸಲ ದೊಡ್ಡ ತೋಡಿನಲ್ಲಿ ಕೂಡ ನೀರು ಮಗುಚಿ ಫುಲ್ಲು ತೋಟದಲ್ಲೆಲ್ಲ ಆಗಿದೆ ನೀರು. ಇನ್ನು ಸ್ವಲ್ಪ ಮಳೆ ಬಂದರೆ ಸಂಕದ ಮೇಲಿಂದ ನೀರು ಹೋಗ್ಬೋದು, ಅಷ್ಟು ನೀರು ಬಂದಿದೆ. ಹೊಳೆಯ ನೀರು ಮಗುಚಿದ ತುಂಬ ವರ್ಷ ಆಯಿತು. ನಾವು ಸಣ್ಣದಿರುವಾಗ ಈ ಸಂಕದ ಬದಲು ಅಡಿಕೆ ಮರದ ಸಂಕದಲ್ಲಿ ಹಾದು ಹೋಗ್ತಿದ್ದೆವು. ಅಡಿಕೆ ಮರದ ಸಂಕದಲ್ಲಿ ದಾಟಿ ಹೋಗಲಿಕ್ಕೆ ಅಷ್ಟೇ ಕಷ್ಟ ಇತ್ತು, ನಮಗೆ ಯಾರಾದರೂ ದಾಟಿಸಬೇಕಿತ್ತು. ಈಗ ಒಳ್ಳೆ ಮಳೆ ಬರುವಾಗ ಏನಾದರೂ ಮಾಡಿ ತಿನ್ನಬೇಕು ಅಂತೇಳಿ ಆಗ್ತದೆ. ಆದ ಕಾರಣ ಹಲಸಿನಕಾಯಿಯನ್ನು ಕಟ್ ಮಾಡಿ ಪದಾರ್ಥ ಮಾಡಬೇಕಂತ ಇದ್ದೇವೆ. ಅದಕ್ಕೆ ಒಂದು ಹಲಸಿನಕಾಯಿಯನ್ನು ಕೊಯ್ದುಕೊಂಡು ಬಂದು ಕಟ್ ಮಾಡ್ತಾ ಇದ್ದೇವೆ. ಇದರಿಂದ ಒಂದು ಗುಜ್ಜೆ ಮಾಡಬೇಕಂತ ಇದ್ದೇವೆ. ಹಲಸಿನಕಾಯಿ ಬೀಜವನ್ನು ಹಾಕಿ ಗುಜ್ಜೆ ಮಾಡಿದರೆ ಒಳ್ಳೆಯದಾಗ್ತದೆ. ಈ ಹಲಸಿನಕಾಯಿಯ ಚಿಪ್ಸ್ ಕೂಡ ಒಳ್ಳೆಯದಾಗ್ತದೆ. ಅದರಿಂದ ಸ್ವಲ್ಪ ಚಿಪ್ಸ್ ಮಾಡಬೇಕಂತ ಇದ್ದೇವೆ. ಚಿಪ್ಸ್ ಎಲ್ಲ ಮಾಡುವಾಗ ಯಾರಾದರೂ 4 ಜನ ಇದ್ದರೆ ಒಳ್ಳೆಯದಾಗ್ತದೆ, ಸುಲಭ ಆಗ್ತದೆ. ಇಲ್ಲದ್ರೆ ಅದು ಫ್ರೈ ಮಾಡಲಿಕ್ಕೆ ತುಂಬ ಹೊತ್ತು ಬೇಕು, ಹಾಗೂ ಅದನ್ನು ಕಟ್ ಮಾಡಲಿಕ್ಕೆ ಕೂಡ ತುಂಬ ಹೊತ್ತು ಬೇಕಾಗೋದು.
ಮೊದಲಿಗೆ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟರೆ ಮತ್ತೆ ಬೇಕಾದ ನಮಗೆ ರೆಡಿ ಮಾಡ್ಬೋದು. ಹಪ್ಪಳ ಮಾಡೋದಾದರೆ ಹಾಗೆ ಮೊದಲ ದಿವಸವೇ ಈ ರೀತಿ ಕ್ಲೀನ್ ಮಾಡಿಟ್ಟರೆ ಮರು ದಿವಸ ಸುಲಭ ಆಗ್ತಿತ್ತು. ಈ ಸಲ ಬೇಗನೆ ಮಳೆ ಕೂಡ ಬಂದಿದೆ. ಮೊದಲಿಗೆ ಸ್ವಲ್ಪ ನಾವು ಹಪ್ಪಳವನ್ನು ಮಾಡಿದ್ದೇವೆ. ಆ ಟೈಮಲ್ಲಿ ಮಾಡಿದ್ರಿಂದ ಈಗ ಮಳೆಗಾಲದಲ್ಲಿ ಕುಳಿತು ತಿನ್ಬಹುದು. ಈ ಚಿಪ್ಸನ್ನಾದರೆ ಮಳೆಗಾಲದಲ್ಲಾದರೂ ಕೂತ್ಕೊಂಡು ಅದು ಕಟ್ ಮಾಡಿ ರಾತ್ರಿ ಫ್ರೈ ಮಾಡ್ಬೋದು. ಆದರೆ ಹಪ್ಪಳವನ್ನು ಮಾಡಲಿಕ್ಕೆ ಒಳ್ಳೆ ಬಿಸಿಲು ಬೇಕಾಗುವುದು. ಇದರಿಂದಲೇ ಸ್ವಲ್ಪ ಕಟ್ ಮಾಡಿ ಚಿಪ್ಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಎರಡು ಬಗೆಯ ಚಿಪ್ಸ್ ಇದೆ. ಒಂದು ಮರದ ಹಲಸಿನಕಾಯಿಯ ಚಿಪ್ಸ್ ಈ ಕಲರ್ ಬಂದಿದೆ, ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ. ಇನ್ನೊಂದು ಮರದ ಹಲಸಿನಕಾಯಿ ಚಿಪ್ಸ್ ಅಷ್ಟು ಕಲರ್ ಚೆನ್ನಾಗಿಲ್ಲ, ಆದರೆ ತುಂಬ ಟೇಸ್ಟಾಗಿತ್ತು. ಇದೇ ರೀತಿ ಸಪೂರ ಕಟ್ ಮಾಡಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು. ಸಾಧಾರಣ ಫ್ರೈ ಆಗಿ ಕ್ರಿಸ್ಪಿಯಾಗಿಕೊಂಡು ಬರುವಾಗಲೇ ಅದಕ್ಕೆ ಉಪ್ಪಿನ ನೀರನ್ನು ಹಾಕಬೇಕು. ಹಾಗೆ ಒಳ್ಳೆ ಗರಿ ಗರಿಯಾದ ಚಿಪ್ಸ್ ರೆಡಿಯಾಗುವುದು. ಉಪ್ಪಿನ ನೀರು ಹಾಕುವ ವಿಡಿಯೋ ಡಿಲೀಟ್ ಆಗಿದೆ. ಸ್ವಲ್ಪ ಚಿಪ್ಸ್ ಮಾಡೋದಾದರೆ ಬೇಗನೆ ಫ್ರೈ ಆಗೋದಾದರೆ ತುಂಬ ಫ್ರೈ ಮಾಡುವಾಗ ತುಂಬ ಹೊತ್ತು ಬೇಕಾಗುವುದು. ಮತ್ತು ಈ ಹಲಸಿನಕಾಯಿ ಚಿಪ್ಸನ್ನು ಮಾಡುವಾಗ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ಅದು ಚಿಪ್ಸನ್ನು ಎಣ್ಣೆಯಲ್ಲಿ ಬಿಡುವಾಗ ತಕ್ಷಣವೇ ಅದು ಕುದಿ ಬಂದು ಎಲ್ಲ ಎಣ್ಣೆ ಚೆಲ್ಲಿ ಹೋಗುವುದು. ಆದ ಕಾರಣ ಸ್ವಲ್ಪ ಸ್ವಲ್ಪವೇ ಹಾಕಿ ಫ್ರೈ ಮಾಡಿದರೆ ಒಳ್ಳೆಯದು. ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಮಾತ್ರ ಈ ಹಲಸಿನಕಾಯಿಯ ಕಲರ್ ಮಾತ್ರ ಅಷ್ಟು ಒಳ್ಳೆಯದಿಲ್ಲ, ಒಳ್ಳೆ ಟೇಸ್ಟಾಗಿದೆ. ಅರ್ಧ ಹಲಸಿನಕಾಯಿಯಲ್ಲಿ ಇಷ್ಟು ಚಿಪ್ಸ್ ಆಗಿದೆ. ಒಂದು ಈ ಮಳೆಗೆ ಒಂದು ಸ್ಪೆಷಲ್ ಆದ ಚಹಾವನ್ನು ಮಾಡ್ತಾ ಇದ್ದೇವೆ. ಸ್ವಲ್ಪ ಶುಂಠಿ ಏಲಕ್ಕಿಯನ್ನು ಹಾಕಿ ಒಳ್ಳೆ ಟೇಸ್ಟಾದ ಚಹಾ. ಈಗ ಮಳೆಗೆಲ್ಲ ತುಂಬ ರುಚಿಯಾಗ್ತದೆ ಕುಡಿಯಲಿಕ್ಕೆ ಕೂಡ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ, ಚಹಾ ರೆಡಿಯಾಗಿದೆ, ಚಹಾ ಕುಡಿಯೋಣ. 2 ವರ್ಷದಿಂದ ಈಚೆ ಎಲ್ಲ ಕಡೆ ಅನಾನಸ್ ಗಿಡಗಳನ್ನು ನೆಟ್ಟಿದ್ದಾರೆ ಮಕ್ಕಳು. ಅದರಲ್ಲಿ ಈಗ ಫಲ ಕೊಡ್ತಾ ಇದೆ. ಈಗ ತುಂಬ ಪೈನಾಪಲನ್ನು ಕೊಯ್ದಾಯಿತು. ಸಾಧಾರಣ 2 ದಿನಕ್ಕೊಮ್ಮೆ ಎಲ್ಲ ಪೈನಾಪಲ್ ಸಿಗ್ತಾ ಇದೆ. ಇದೊಂದು ಕೆಂಪು ಜಾತಿಯ ಪೈನಾಪಲ್, ಮತ್ತೊಂದು ಹಳದಿ ಜಾತಿಯ ಪೈನಾಪಲ್. ಎರಡು ಕೂಡ ತುಂಬ ರುಚಿಯಾಗಿದೆ. ಒಂದನ್ನು ನಾವು ಕಟ್ ಮಾಡಿ ತಿಂದೆವು, ಇನ್ನೊಂದು ಸ್ವಲ್ಪ ಪಲ್ಯ ಮಾಡಬೇಕಂತ ಇದ್ದೇವೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಗೂ ಸ್ವಲ್ಪ 2 ಬಗೆಯ ಮೆಣಸು ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಇದನ್ನು ಕಡಿಯುವುದು.
ಮಸಾಲ ತಣೀಲಿ, ಆಗ ಈ ಪೈನಾಪಲನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿದರೆ ಸಾಕು ಬೇಯುವಾಗ, ಇದರಲ್ಲಿ ನೀರು ಬಿಡುವುದು. ಇದನ್ನು ಬೇಯಲಿಡುವಾಗಲೇ ಸ್ವಲ್ಪ ಅರಶಿನ ಪೌಡರ್ ಮತ್ತು ಸ್ವಲ್ಪ ಉಪ್ಪು, ಒಂದು ತುಂಡು ಬೆಲ್ಲವನ್ನು ಹಾಕಿ ನಾನು ಬೇಯಿಸ್ತಾ ಇದ್ದೇನೆ. ಪ್ರಕೃತಿಯು ನಮಗೆ ಕೊಡುವಂತಹ ಇಂಥ ಫಲವಸ್ತುಗಳನ್ನು ಆಯಾ ಟೈಮಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪಲ್ಯಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಹಾಕದೆ ಕೂಡ ಮಾಡ್ತೇನೆ. ಇವತ್ತು ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಈ ಅನಾನಸು ಬೆಂದಿದೆ. ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿದ್ರಿಂದ ಬೇಗನೆ ಬೆಂದಿದೆ. ಕಡಿದಿಟ್ಟಂತಹ ಮಸಾಲವನ್ನಿಗೆ ಸೇರಿಸಿ ಗ್ರೇವಿಯನ್ನು ಸ್ವಲ್ಪ ದಪ್ಪವಾಗಿಟ್ಟರೆ ಒಳ್ಳೆಯದಾಗ್ತದೆ. ತುಂಬ ತೆಳು ಮಾಡಿದರೆ ರುಚಿಯಾಗುವುದಿಲ್ಲ. ಆದ ಕಾರಣ ಸ್ವಲ್ಪ ದಪ್ಪವಾಗಿ ಇಟ್ಟು ನಾನು ಕುದಿಸ್ತಾ ಇದ್ದೇನೆ. ಈಗ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡೋಣ. ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ ಸಾಸಿವೆಯನ್ನು ಹಾಕಿ ನಾನು ಒಗ್ಗರಣೆ ಕೊಡ್ತಾ ಇದ್ದೇನೆ. ಬೇಕಾದಲ್ಲಿ ಹಿಂಗನ್ನು ಕೂಡ ಸೇರಿಸ್ಬೋದು. ಘಮಘಮವಾದ ಒಳ್ಳೆ ಪೈನಾಪಲ್ ಪಲ್ಯ ರೆಡಿಯಾಗಿದೆ. ಈ ಪಲ್ಯ ಊಟಕ್ಕೂ ಒಳ್ಳೆಯದಾಗ್ತದೆ ಹಾಗೂ ಚಪಾತಿ ದೋಸೆ ಕೂಡ ತುಂಬ ರುಚಿಯಾಗ್ತದೆ. ಪೈನಾಪಲ್ ಸಿಕ್ಕಲ್ಲಿ ಈ ರೀತಿ ಪದಾರ್ಥ ಮಾಡಿ ತಿಂದು ನೋಡಿ. ಇನ್ನಾಗ ಕಟ್ ಮಾಡಿದಂತಹ ಹಲಸಿನಕಾಯಿಯ ಬೀಜವನ್ನು ನಾನು ಸ್ವಲ್ಪ ಮೊದಲೇ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಈ ಸೋಳೆ ಬೇಗನೆ ಬೇಯ್ತದೆ, ಆದರೆ ಹಲಸಿನಕಾಯಿ ಬೀಜ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕು. ಆದ ಕಾರಣ ಮೊದಲೇ ಹಲಸಿನಕಾಯಿಯನ್ನು ಬೇಯಲಿಟ್ಟಿದ್ದೇನೆ. ನಂತರ ಈ ಸೋಳೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಲಿಡ್ತಾ ಇದ್ದೇನೆ. ಹಲಸಿನಕಾಯಿ ಬೀಜವನ್ನು ಬೇಯಲಿಡುವಾಗ ನಾನು ಉಪ್ಪನ್ನು ಹಾಕಿದ್ದೇನೆ. ಇದು ಎರಡನೇ ಸಲ ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪವೇ ಹಾಕಿದ್ದೇನೆ ನಾನು, ಬೇಕಾದಷ್ಟು ಮಾತ್ರ. ಇದೊಂದು ಗಳಿಗೆಯಲ್ಲಿ ಬೆಂದು ಆಯಿತು. ಸಾಧಾರಣ ಸಿಂಪಲ್ಲಾಗಿ ನಾನು ಮಸಾಲವನ್ನು ಕಡಿದಿದ್ದೇನೆ. ಸ್ವಲ್ಪ ಮೆಣಸು, ಕೊತ್ತಂಬರಿ, ಜೀರಿಗೆ ಹಾಗೂ ಸಾಸಿವೆ ಇಷ್ಟನ್ನು ಹಾಕಿ ಮಸಾಲ ಕಡಿದ್ದೇನೆ. ಅದಕ್ಕೆ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡೋಣ. ನಮಗೆ ತೋಡು ಮನೆ ಹತ್ತಿರ, ಆದ್ದರಿಂದ ಇಡೀ ದಿವಸ ಹಗಲು ರಾತ್ರಿ ಅಂತೇಳಿ ತೋಡಿನ ಶಬ್ದ ಕೇಳ್ತಾ ಇದೆ. ಇದು ಚೆನ್ನಾಗಿ ಕುದಿದೆ. ಇದಕ್ಕೊಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡೋಣ.
ಗುಜ್ಜೆ ಕೂಡ ರೆಡಿ ಆಯಿತು. ಇದನ್ನು ಊಟಕ್ಕೆ ಕೂಡ ಉಪಯೋಗಿಸಬಹುದು ಹಾಗೂ ಸಂಜೆ ಚಾಕ್ಕೆ ಕೂಡ ಒಳ್ಳೆ ರುಚಿಯಾಗ್ತದೆ ಈ ಮಳೆಗಾಲದಲ್ಲಿ. ನಾವು ಸಣ್ಣವರಿರುವಾಗೆಲ್ಲ ಮನೆ ತುಂಬ ಮಕ್ಕಳು ಕೂಡ ಇದ್ದರು. ಎಲೆಯಲ್ಲೆಲ್ಲ ಈ ಗುಜ್ಜೆಯನ್ನು ಹಾಕಿ ತಿನ್ನೋದೊಂದು ಮಜಾ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಅನ್ನ ರೆಡಿಯಾಗಿದೆ ಹಾಗೂ ಪೈನಾಪಲ್ ಕರಿ ಇದೆ ಹಾಗೂ ಗುಜ್ಜೆ ಪಲ್ಯ ಕೂಡ ರೆಡಿ ಇದೆ. ಅದರೊಂದಿಗೆ ಸ್ವಲ್ಪ ನಂಗು ಮೀನನ್ನು ಫ್ರೈ ಮಾಡಿದ್ದೇನೆ. ಬನ್ನಿ ಊಟ ಮಾಡೋಣ. ತೋಡಿನ ನೀರಿನ ಶಬ್ದ ಕೇಳ್ತಾ ಇದೆ ಅಲ್ಲ. ಇದು ಕಾಡು ದ್ರಾಕ್ಷಿಯ ಉಪ್ಪಿನಕಾಯಿ. ಇದರ ರೆಸಿಪಿಯನ್ನು ಹಾಕಬೇಕಂತ ಇದ್ದೆ, ಬಾಕಿ ಆಯಿತು. ಇನ್ನು ಮುಂದಿನ ಎಪಿಸೋಡಲ್ಲಿ ನಾನು ಹಾಕ್ತಾ ಇದ್ದೇನೆ. ತರಕಾರಿ ಪಲ್ಯದೊಂದಿಗೆ ಒಣ ಮೀನಿನ ಫ್ರೈ ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ನಮ್ಮ ಮರದಲ್ಲಿ ಒಂದು ಸ್ವಲ್ಪ ಪುನರ್ಪುಳಿ ಆಗುವುದು, ಅದು ಆಗುವುದೇ ಮಳೆಗಾಲದಲ್ಲಿ. ಈ ಮಳೆಗಾಲದಲ್ಲಿ ಬಿದ್ದ ಪುನರ್ಪುಳಿಯನ್ನು ಹೆಕ್ಕಿ ತಂದು ಅದನ್ನು ಒಲೆಯ ಸೈಡಲ್ಲಿಟ್ಟು ಅದನ್ನು ನಾವು ಒಣಗಿಸುವುದು. ಅದರ ಸಿಪ್ಪೆಯನ್ನು ತಿನ್ನಲಿಕ್ಕೆ ಸಿಗದಿದ್ದರೆ ಅದರ ಸಿಪ್ಪೆ ತುಂಬ ಔಷಧಿಯುಕ್ತವಾಗಿದೆ. ಆದ ಕಾರಣ ಅದನ್ನು ನಾವು ಜಾಗ್ರತೆಯಲ್ಲಿ ಒಣಗಿಸಿಡ್ತೇವೆ. ಸ್ವಲ್ಪ ಮೊದಲು ಸಿಕ್ಕಿದೆ, ಅದನ್ನು ಬಿಸಿಲಿಗೆ ಒಣಗಿಸಿ ಈ ಥರ ಇಟ್ಟಿದ್ದೆ. ಇದರ ರೆಸಿಪಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತೇವೆ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್.